ಮಿತ್ರರಿಗೆ ನಮಸ್ಕರಿಸುತ್ತಾ, ನಾವು ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಬೀದಿ ವ್ಯಾಪಾರಿಗಳ ಗೋಳು ನೋಡಲಾಗದೆ ನಮ್ಮ ಊರಿನಲ್ಲಿ ಮಾಸ್ಟರ್ ಪ್ಲಾನ್ ನಿಮಿತ್ತವಾಗಿ ಒಂದು ನೂರರಿಂದ ಮುನ್ನೂರು ತನ ದುಕಾನುಗಳನ್ನು ತೆರವುಗೊಳಿಸಿದ್ದಾರೆ. ಆ ದುಕಾನುಗಳು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ದುಕಾನುಗಳು. ನಾವು ದಿನಗೂಲಿ ಮಾಡುತ್ತಾ ಹೊಟ್ಟೆ ತುಂಬಿಸ್ಕೊತಾ ಪಂಚಾಯತಿ ವ್ಯಾಪ್ತಿಯಲ್ಲಿ ದುಕಾನದಲ್ಲಿ ನಾವು ದುಕಾನ್ ನಡೆಸ್ತಾ ಇದ್ದಿದ್ದೆವು. ಅದು ಮಾಸ್ಟರ್ ಪಾಲ್ ಪ್ಲಾನ್ ನಿಮಿತ್ತ ಅವು ದುಕಾನ್ ತೆರವುಗೊಳಿಸಿದ್ದಾರೆ. ನಮಗೆ ಒಂದಲ್ಲ ಎರಡು ಮೂರು ನೋಟಿಸನ್ನು ಕೊಟ್ಟಿದ್ದಾರೆ. ಆದ ಕಾರಣ ಈಗ ಆ ತೆರವುಗೊಳಿಸಿದ ನಿಮಿತ್ತವಾಗಿ ನಮ್ಮ ಸಂಸಾರವನ್ನು ಬೀದಿಗೆ ಬಂದಿದೆ. ಆದ ಕಾರಣ ಪಂಚಾಯತಿ ಪಿ ಡಿ ಒ ಸಾಹೇಬರಲ್ಲಿ, ಮಾನ್ಯ ಎಮ್ ಎಲ್ ಎ ಸಾಹೇಬರಲ್ಲಿ, ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ಇವರೆಲ್ಲರೂ ಕೂಡಿ ನಮ್ಮ ಬೀದಿಗೆ ಬಂದಂಥ ಬೀದಿ ವ್ಯಾಪಾರಿಗಳಿಗೆ ಮುನ್ನೂರು ಕುಟುಂಬಕ್ಕೆ ಏನಾರ ಸುವ್ಯವಸ್ಥೆವಾಗಿ ನಮ್ಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಮೇಡಮರಲ್ಲಿ ಎಲ್ಲರಲ್ಲಿ ನಾವು ಕಳಕಳಿ ವಿನಂತಿಪೂರ್ವಕ ಕೇಳಿಕೊಳ್ಳುತ್ತೇವೆ. ಯಾಕಪ್ಪ ಅಂತಂದ್ರ ಯಾರ ಕೈ ಕೆಲಸ ಇಲ್ಲ, ಕೆಲಸ ಕೂಡ ಸರ್ಕಾರದ ಕೆಲಸ ಇರ್ತದ. ಒಂದು ಸಲ ಪ್ರಧಾನ ಮಂತ್ರಿ ಮೋದಿಯವರು ಎಂ ಬಿ ಬಿ ಎಸ್ ಸಾಲಿ ಕಲ್ತಿ, ಬಿ ಎ ಕಲ್ತಿ ಯಾಕೆ ಮನ್ಯಾಗ ಕೂಡ್ತೀರಪ್ಪ, ನೀವು ಏನಾರ ಸಣ್ಣ ಸಣ್ಣ ಸೈಡ್ ಮೇಲೆ ಬಿಸ್ನೆಸ್ ಮಾಡ್ರಿ, ಪಕೋಡ ಮಾರ್ರಿ ಅಂತ ಹೇಳಿದ್ದು ಅದು ಎಲ್ಲರ ಗಮನಕ್ಕೂ ಇದೆ. ಅದೇ ರೀತಿಯಾಗಿ ನಾವು ಸೈಡ್ನಲ್ಲಿ ಪಕೋಡ ಮಾರಿ, ವಡಾಪಾವ್ ಮಾರಿ, ಎರಡು ಟೆಂಗ್ ಮಾರಿ, ಇವತ್ತು ಸಂಗಮದಲ್ಲಿ ಆಗಿರ್ಬೋದು, ಇವತ್ತು ಗಾಣಗಾಪುರದಲ್ಲಿ ಆಗಿರ್ಬೋದು, ನಾವು ಮಗದೊಮ್ಮೆ ಮೇಡಮ್ ಅವ್ರ ಹತ್ರ, ಎಮ್ ಎಲ್ ಎ ಸಾಹೇಬ್ರ ಹತ್ರ, ತಹಸೀಲ್ದಾರ್ ಸಾಹೇಬ್ರ ಹತ್ರ ಮನವಿ ಮಾಡ್ಕೊಂಡು ನಮ್ಗೆ ಇಲ್ಲಿ ತನ ಸಹಕಾರ ಮಾಡಿದಂಥ ಎಲ್ಲ ವ್ಯಾಪಾರ ಸಂಘದ ಪದಾಧಿಕಾರಿಗಳಿಗೂ, ಪ್ರಹ್ಲಾದರಾವ್ ಕುಲಕರ್ಣಿ ಅಧ್ಯಕ್ಷರಿಗೂ ಎಲ್ಲ ವಂದಿಸುತ್ತಾ ನನ್ನ ಎರಡು ಮಾತಿಗೆ ನಾನು ವಿರಾಮವನ್ನು ಕೊಡ್ತೇನೆ. ಒಂದು ವೇಳೆ ನನಗೆ ಸ್ಥಳಾವಕಾಶ ಮಾಡಿಕೊಡೋದಲ್ಲಿ ನಾವು ವಿಷ ತಗೊಂಡು ಆತ್ಮಹತ್ಯೆ ಮಾಡ್ಕೋ ಪರಿಸ್ಥಿತಿ ನಿರ್ಮಾಣ ಆಗ್ತದಂತೇಳಿ ಮೇಡಮ್ ಅವರಿಗೆ ನಾವು ಪದೇ ಪದೇ ಹೇಳುತ್ತಾ ನನ್ನ ಎರಡು ಮಾತಿಗೆ ನಾನು ವಿರಾಮವನ್ನು ಕೊಡ್ತೇನೆ.
ಈಗ ಇವ್ರು ಎರಡ್ ದಿವಸದಿಂದ ನಮ್ಮ ಪಂಚಾಯತಿ ಎದ್ರ ಏನ್ ಧರಣಿ ಕೂತಿರ್ತಾರಲ್ರಿ, ಅದಕ್ ಸಂಬಂಧಪಟ್ಟಂಗೆ ಇವತ್ ನಾ ಏನ್ ಮನವಿ ತಗೊಂಡಿರ್ತೀನಿ. ಇದು ಏನದ, ಇವ್ರು ಬೀದಿ ವ್ಯಾಪಾರಸ್ಥರು ತಮ್ದು ಏನ್ ಅಳಲು ಹೇಳ್ಕೊಂಡ್ರ ಅದು ಎಲ್ಲ ಸರಿಯಾಗಿದೆ, ನಾವು ಒಪ್ಕೋತೀವಿ. ಬಟ್ ನಮ್ ಪಂಚಾಯತಿ ವ್ಯಾಪ್ತಿದಾಗ ಯಾವ್ದೇ ಒಂದು ನಿರ್ಧಾರ ತಗೋಬೇಕಂತಂದ್ರೆ ನಾವು ಆ ಬಾಡಿ ಮೀಟಿಂಗ್, ಬಾಡಿ ನಮಗ್ ಇಂಪಾರ್ಟೆಂಟ್ ಇರ್ತದ. ಸೊ ನಾವು ಮೊದಲ ಅಧ್ಯಕ್ಷರ ಜೊತೆ ಆಗಿರ್ಬೋದು, ಮೆಂಬರ್ ಜೊತೆ ಆಗಿರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡಿ ನಮ್ಮ ಮೇಲಧಿಕಾರಿ ಜೊತೆನೂ ಚರ್ಚೆ ಮಾಡಿ ಯಾವ ತರ ಪ್ರೊಸೀಜರ್ ಇರ್ತದ ನೋಡ್ಕಿಸಿಂದ್ರ ನಾವೇನದ ಅವರಿಗೆ ಸಹಾಯ ಮಾಡಕ್ ಪ್ರಯತ್ನ ಪಡ್ತೀವಿ.
ಅದು ಎಷ್ಟು ದಿನದಲ್ಲಿ ತಾವು ಅವರಿಗೆ ಮುಂದಿನ ದಿನಮಾನಗಳು ಸಹಾಯ ಮಾಡುತ್ತೆ?
ಈಗ ಇಂತಿಷ್ಟೇ ದಿನ ಅಂತ ಹೇಳಕ್ ಆಗಲ್ರಿ, ಯಾಕಂತಂದ್ರ ಇಷ್ಟೇ ದಿನ ಅಂತ ಹೇಳಿ ಹೇಳಕ್ ಆಗಲ್ರಿ. ಈಗ ಮೊನ್ನೆ ರೀಸೆಂಟ್ ಆಗಿ ನಾವು ಮೀಟಿಂಗ್ ತಗೊಂಡೇವ್ರಿ. ಈಗ ನೆಕ್ಸ್ಟ್ ಇದು ಏನದ, ನಾವು ಮನವಿ ತಗೊಂಡ್ ಈ ತರ ಬಂದ ಅಂತ ಹೇಳಿ ನಾವೊಂದು ತುರ್ತು ಸಭೆ ಅಥವಾ ವಿಶೇಷ ಸಭೆ ಕರೆದು ಎಲ್ಲಾ ಮೆಂಬರ್ಸ್ ಸಮ್ಮುಖದಾಗ ಆಗಿರ್ಬೋದು, ಅಧ್ಯಕ್ಷರು ಚರ್ಚೆ ಮಾಡ್ಕಿಸಿಂದ್ರ ಅವ್ರು ಯಾವ ತರ ಹೇಳ್ತಾರ ಆ ತರ ಮಾಡ್ಕೊಂಡು ನಾವೇನ್ ಅನ್ನೋದು ಒಂದ್ ವೀಕ್ ಅಥವಾ ಒಂದ್ ಟೆನ್ ಡೇಸ್ ಒಳಗ್ ಏನದ ನಾವು ಹೇಳ್ಬಿಡ್ತೀವಿ.
ಅದೇ ಆ ಬೀದಿ ವ್ಯಾಪಾರಗಳು ಯಾವ ಸ್ಥಳದಲ್ಲಿ ತಾವು ಸ್ಥಳ ಅವಕಾಶ ಮಾಡಿಕೊಡ್ತೀರಿ ಮೇಡಮ್ ಅವ್ರಿಗೆ ಅಂಗಡಿ? ಆ ಕಡೆ ಪಾರ್ಕಿಂಗ್ ಸೈಡ ಅಥವಾ ಗುಡಿ ಹಿಂದ್ಗಡೆನ, ಯಾವ ಕಡೆ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀರಾ?
ಅಲ್ಲೆಲ್ಲ ಕರೆಕ್ಟ್ ರೀ. ಅಲ್ಲಿ ಅದೇ ಅದೇ ರೀ. ಈಗ ನಾವು ಅದು ಡಿಸ್ಕಷನ್ ಮಾಡ್ಬಳಕೆ ಹೇಳಕ್ ಬರ್ತದ್ರಿ. ಈಗ ನಂದು ಒಬ್ಬಕಿನ ಮೇಲೆ ನಾನು ನಿರ್ಧಾರ ತಗೊಳಕ್ ಬರಲ್ರಿ. ಎಲ್ಲರಿಗೂ ಕೇಳ್ಬೇಕಾಗ್ತದೆ. ಲೋಕಲ್ ಬಾಡಿ ಇರ್ತದ್ರಿ, ನಮ್ಮ ಬಾಡಿ ಜೊತೆ ಚರ್ಚೆ ಮಾಡಿ, ನಮ್ಮ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಆ ಒಂದು ಡಿಸಿಷನ್ ಬರ್ತೀವ್ರಿ.